ಹಾಯ್ ಹಲೋ ಎಲ್ಲ ಕರ್ನಾಟಕದ ಕನ್ನಡಿಗರಿಗೆ ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ನಮಸ್ಕಾರ ಕೋರ್ತಾ, ಇವತ್ತು ನಾನು ಸಾಮಾಜಿಕ ಒಳಿತು ಅಂತ ವಿಚಾರವಾಗಿ ವಿಷಯವಾಗಿ ಮಾತಾಡ್ತೇನೆ. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಉದ್ದೇಶ ಆರೋಗ್ಯವಂತ ಸಮಾಜಕ್ಕಾಗಿ ಮತ್ತು ಸಾಮಾಜಿಕ ಒಳಿತಿಗಾಗಿ ಅಂತ ಇದೆ. ಇವತ್ತು ನಾನು ಸಾಮಾಜಿಕ ಒಳಿತಿಗಾಗಿ ಅಂತ ಒಂದು ವಿಚಾರ ತಗೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ನೋಡಿ, ನಾವು ನಮ್ಮಗಳ ಮೊಬೈಲ್ಗಳಲ್ಲಿ ಬೇಕಾದಷ್ಟು ಆ್ಯಪ್ಗಳು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ಅದು ನಮಗೆ ತುಂಬ ಅನುಕೂಲ ಆಗ ಅಂತ ಆ್ಯಪ್ ಇರ್ಬೋದು ಅಥವಾ ಅನಾನುಕೂಲ ಆಗುವಂಥ ಆ್ಯಪ್ ಇರ್ಬೋದು. ಸೊ ಅನಾನುಕೂಲ ಆಗುವಂಥ ಆ್ಯಪ್ಗಳು ಯಾವುವು ಅಂತ ನಾನು ನನ್ನ ಫ್ರೆಂಡು ಏನೆಲ್ಲ ಅನಾಹುತ ಮಾಡ್ಕೊಂಡಿದ್ದೇನೆ ಅನ್ನೋ ಒಂದು ಎಲ್ಲ ವಿಷಯಗಳು ನಿಮ್ಮ ಮುಂದೆ ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಹಾಗೆ ನಿಮ್ಮ ಮೊಬೈಲ್ಗಳಲ್ಲಿ ಯಾವ ಥರದ ಆ್ಯಪ್ಗಳಿದ್ದಾವೆ, ಅವು ಇಟ್ಕೋಬೇಕಾ ಇಟ್ಕೋಬಾರ್ದು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ ಕೊನೆಯದಾಗಿ. ಸೊ ಇಲ್ಲಿ ಏನಾಗಿದೆ ಅಂದರೆ, ತುಂಬ ಒಂದು ಆಘಾತಕಾರಿ ಬೆಳವಣಿಗೆ ನಮ್ಮ ಜೀವನದಲ್ಲಿ ಬರುವಂಥ ಆ್ಯಪ್ಗಳು ತುಂಬ ಇದ್ದಾವೆ. ಸೊ ಡೇಟಿಂಗ್ ಆ್ಯಪ್ ಅಂತ ಬಂದಿದೆ. ಡೇಟಿಂಗ್ ಆ್ಯಪ್ ಅಂತಂದರೆ ನಿಮಗೆ ಗೊತ್ತಿರುತ್ತೆ, ಚಾಟಿಂಗ್ ಮಾಡೋದು, ಹುಡುಗ ಅಥವಾ ಹುಡುಗಿ ಹುಡುಗಿ ಜೊತೆ ಅಥವಾ ಹುಡುಗ ಹುಡುಗಿ ಜೊತೆ, ಹುಡುಗಿ ಹುಡುಗ ಜೊತೆ ಚಾಟಿಂಗ್ ಮಾಡೋಕ್ಕೆ ಅಂತಲೇ ಆ್ಯಪ್ಗಳು ಬಂದ್ಬಿಟ್ಟಿದ್ದಾವೆ. ಸೊ ಅದರ ಜೊತೆ rummy ಆ್ಯಪ್ ಅಂತ ಬಂದಿದೆ. ಮೊಬೈಲಲ್ಲಿ rummy ಆಡ್ಕೊಳ್ಳೋದು, ಎಷ್ಟು ಬೇಕಷ್ಟು ಅವರು ಸ್ವಲ್ಪ ಬೋನಸ್ ಅಂತ ಕೊಡ್ತಾರೆ ಮೊದಲನೇದಾಗಿ. ಆಮೇಲೆ ಬೋನಸ್ ಖಾಲಿ ಆದರೆ ನಾವು ಕೈಯಿಂದ ದುಡ್ಡು ಸುರಿದು rummy ಆಡಿಬಿಟ್ಟು ಲಾಸ್ ಆಗಿಬಿಟ್ಟು ಜೀವನ ಹಾಳು ಮಾಡ್ಕೊಳ್ಳೋದು, ಹೆಂಡ್ರು ಮಕ್ಕಳನ್ನ ಉಪವಾಸ ಕೆಡವೋದು, ಅನಾಥ ಮಾಡೋದು, ಇವೆಲ್ಲ ನಡೀತಿದ್ದಾವೆ ರಾಜ್ಯದಲ್ಲಿ, ಸಮಾಜದಲ್ಲಿ, ದೇಶದಲ್ಲಿ. ಅದ್ರ ಜೊತೆ ಬಿಸ್ನೆಸ್ ಮಾಡ್ತಿರ್ತಾರೆ. ಈ ಶೇರು ಮಾರ್ಕೆಟಿಂಗ್ ಎಲ್ಲ ಅದು ಬಿಸ್ನೆಸ್ ಆ್ಯಪ್ಗಳು. ದುಡ್ಡು ಮೊದಲು ಹೂಡಿಕೆ ಮಾಡ್ಬೇಕು ನಾವು. ಹೂಡಿಕೆ ಮಾಡಿದಾಗ ಮಾತ್ರ ನಾವು ಆಮೇಲೆ ಏನೋ ಸಂಪಾದನೆ ಮಾಡ್ಕೋತೀವೋ ಇಲ್ಲೋ ಗೊತ್ತಿಲ್ಲ, ಅದು ದುಡ್ಡು ವಾಪಸ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಹಣದ ಆಸೆಗೆ ಹೂಡಿಕೆ ಮಾಡಿಕೊಂಡು ಆ್ಯಪ್ಗಳಲ್ಲಿ ಲಾಸ್ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ನೋಡಿ, ನಾನು ಬರ್ಕೊಂಡು ಇಟ್ಕೊಂಡಿದ್ದೀನಿ, ಮಟ್ಕ ಆಡೋ ಆ್ಯಪ್ನೂ ಇದ್ದಾವೆ. ನಮ್ಮ ಫ್ರೆಂಡ್ ಎಲ್ಲ ಮಟ್ಕ ಆಡಿ ಆಡಿ ಸಂಸಾರನೇ ಹಾಳು ಮಾಡಿಕೊಂಡು ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿ ಕೆಲಸ ಮಾಡಿ ಬದುಕ್ತಿದ್ದಾನೆ. rummy ಆ್ಯಪ್, ಆಮೇಲೆ ಮಟ್ಕ ಆ್ಯಪು, ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆ್ಯಪ್ಗಳು, ಇವೆಲ್ಲ ಅವನ ಮೊಬೈಲಿಂದು. ಕೆಲವೊಂದು ಪ್ರೈವೇಟ್ ಸಂಸ್ಥೆಯಲ್ಲಿ ಲೋನ್ ತಗೊಂಡಿದ್ದ, ಯಾವುದು ಕಟ್ಟಕ್ಕಾಗ್ದೇನೆ ಲಾಸ್ ಮಾಡಿಕೊಂಡು ಮನೆಯಲ್ಲಿರೋ ದುಡ್ಡೆಲ್ಲ ಈಸ್ಕೊಂಡು ಸಾಲ ಮಾಡಿಕೊಂಡು ಊರಲ್ಲಿ ಅವ್ರಿವ್ರ ಹತ್ರ ಸಾಲ ಮಾಡಿಕೊಂಡು ಊರು ಬಿಟ್ಟು ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾನೆ. ಎಂಥ ಎಲ್ಲ ಅನಾಹುತಗಳು. ಆ್ಯಪ್ಗಳು ಇರ್ಬೇಕು ನಮ್ಮ ಮೊಬೈಲಲ್ಲಿ, ನಮಗೆ ಅನುಕೂಲ ಆದಂಥ ಆ್ಯಪ್ಗಳು ಯಾವಪ್ಪ? ಫಾರ್ ಎಕ್ಸಾಂಪಲ್ಗೆ ನಮ್ಮ ಹತ್ರ whatsapp ಇದೆ. WhatsApp ಏನಾಗುತ್ತೆ, ಸಂಬಂಧಿಕರಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೋದು, ಅಥವಾ ಬೇಕಾದವರಿಗೆ ಮೆಸೇಜ್ ಎಲ್ಲ ಮಾಡಿಕೊಂಡು ಮಾತಾಡ್ಬೋದು, ಸಾಕಲ್ವಾ? ಡೇಟಿಂಗ್ ಆ್ಯಪ್ ಏನಕ್ಕೆ ಬೇಕು? ಅದರ ಅವಶ್ಯಕತೆ ಏನಿದೆ? ಅದರಿಂದ ದುಡ್ಡು ಕಳ್ಕೊಬೋದು ನಾವು, ನೆಮ್ಮದಿನೂ ಕಳ್ಕೊಬೋದು ನಾವು, ಜೀವನನೇ ಕಳ್ಕೊಬೋದು ನಾವು, ನಮ್ಮನ್ನು ನಂಬಿರೋರ್ನ ಅನಾಥನೂ ಮಾಡ್ಬೋದು.
ಮೊಬೈಲ್ಗಳಲ್ಲಿ ಆ್ಯಪ್, ಮೊಬೈಲ್ ಆ್ಯಪ್ಗಳಲ್ಲಿ ಮ್ಯಾರೇಜ್ಗಳು, ಮ್ಯಾರೇಜ್ ಆ್ಯಪ್ಗಳಿದ್ದಾವೆ. ಮೊಬೈಲ್ ಅದರಲ್ಲೇ ಹುಡುಗಿ ಹುಡುಕಾಡೋದು, ಹುಡುಗ ಹುಡುಕಾಡೋದು, ಅದರಲ್ಲೇ ಸಂಬಂಧ ಬೆಳೆಸೋದು, ಕೊನೆಗೆ ಹಾಳಾಗೋದು. ಎಷ್ಟೆಲ್ಲ ಆ್ಯಪ್ಗಳಿದಾವೆ ಬರೆದಿಟ್ಕೊಂಡಿದ್ದೀನಿ. ಊಟ ತಿಂಡಿಗೂ ಆ್ಯಪ್ಗಳಿದಾವೆ, ಬೇಕಾದಷ್ಟು ಕಂಪ್ನಿಗಳು ಊಟ ತಂದು ಮನೆಗೆ ಕೊಡ್ತಾರೆ. ಬೆಂಗಳೂರಂಥ ಸಿಟಿಗಳಲ್ಲಿ ಹೆಂಡತಿ ಹತ್ರ ಒಂದು ಆ್ಯಪ್ ಇದ್ದರೆ ಗಂಡನ ಹತ್ರ ಒಂದು ಆ್ಯಪ್ ಇರುತ್ತೆ. ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಊಟ ಆರ್ಡ್ರ್ ಮಾಡ್ತಾರೆ, ಮನೇಲಿ ಅಡುಗೆ ಮಾಡ್ದೇನೆ. ಹುಡುಗಿಗೆ ಏನು ಇಷ್ಟ ಬೇಕು ಅದನ್ನು ಆರ್ಡ್ರ್ ಮಾಡ್ಕೊಂಡು ತಿಂತಾಳೆ, ಹುಡುಗನಿಗೆ ಏನು ಇಷ್ಟ ಬೇಕೋ ಅವನ್ನ ಆರ್ಡ್ರ್ ಮಾಡ್ಕೊಂಡು ತಿಂತಾರೆ. ಅದು ಯಾವ ಥರದ ಅಡುಗೆ ಇರುತ್ತೆ, ನಾಲಿಗೆಗೆ ಎಷ್ಟು ಟೇಸ್ಟ್ ಇರುತ್ತೆ, ಹೊಟ್ಟೆಗೆ ಅದು ಏನೆಲ್ಲ ಅನಾಹುತ ಮಾಡುತ್ತೋ ನಾ ಕಾಣೆ. ಸೊ ಇಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದರೆ, ನಿಮ್ಮಗಳ ಮೊಬೈಲ್ಗಳಲ್ಲಿ ಆ್ಯಪ್ಗಳಿದ್ರೆ ಯಾವ ಥರದ ಆ್ಯಪ್ಗಳು ಇಟ್ಕೊಂಡಿದ್ದೀರಿ ಅನ್ನೋದು ನಿಮ್ಮನ್ನು ನೀವೇ ವಿಚಾರ ಮಾಡಿ. rummy ಆಡೋ ಆ್ಯಪು, ಕ್ರಿಕೆಟ್ ಆಡೋ ಆ್ಯಪ್ಗಳು, ಮಟ್ಕ ಆಡೋ ಆ್ಯಪ್ಗಳು, ಅಥವಾ ಈ ಶೇರ್ ಮಾರ್ಕೆಟಿಂಗ್ ಆ್ಯಪ್ಗಳು, ಇವೆಲ್ಲ ಇದ್ರೆ ದಯವಿಟ್ಟು ಡಿಲೀಟ್ ಮಾಡ್ಕೊಳ್ಳಿ. ಅದರಿಂದ ಉಪಯೋಗ ಏನೂ ಇಲ್ಲ. ಸಂಪಾದನೆ ಮಾಡಿರೋದಕ್ಕಿಂತಲೂ ಲಾಸ್ ಮಾಡಿಕೊಂಡು ಜೀವನ ಕಳ್ಕೊಂಡು, ಜೀವನೇ ಕಳ್ಕೊಂಡವರು, ಊರು ಬಿಟ್ಟವರು, ಹೊಲ ಮನೆ ಮಾಡ್ಕೊಂಡವ್ರನ್ನೇ ನಾವು ತುಂಬ ನೋಡಿದ್ದೀವಿ. ಸೊ ಹಾಗಾಗಿ ನಾನಿಲ್ಲಿ ಹೇಳಕ್ ಬರ್ತಿರೋದೇನು, ಒಂದು ಸಾಮಾಜಿಕ ಕಳಕಳಿ, ಒಂದು ಸಾಮಾಜಿಕ ಒಳಿತಿಗಾಗಿ ನಾನು ವಿಡಿಯೋ ಮಾಡ್ತಿದ್ದೇನೆ. ನಾನು ಅಷ್ಟೇ ಅಲ್ಲ, ನೀವುಗಳು ಕೂಡ ನೋಡಿರ್ತೀರ, ನಿಮ್ಮ ಫ್ರೆಂಡ್ಗಳಾಗಲಿ, ಫ್ರೆಂಡ್ಸ್ ಫ್ರೆಂಡ್ಸ್ಗಳಾಗಲಿ ಈ ಥರ ಆ್ಯಪ್ಗಳಿಂದ ಆಡ್ಬಿಟ್ಟು ದುಡ್ಡು ಕಳ್ಕೊಂಡವರು, ಸಾಲ ಮಾಡ್ಕೊಂಡವರು, ನೆಮ್ಮದಿಯಿಂದಲೇ ಜೀವ ಕಳ್ಕೊಂಡವರು, ನಂಬಿರೋರ್ನ ಅನಾಥ ಮಾಡ್ಕೊಂಡಿರೋರು, ಇಷ್ಟೆಲ್ಲ ನೋಡಿರ್ತೀರ. ಆ ಅವಶ್ಯಕತೆ ನಮಗೆಲ್ಲ ರೀ. ಡೇಟಿಂಗ್ ಆ್ಯಪಿಂದ ಜೀವನ ಕಳ್ಕೊಂಡವ್ರು ನಾನು ಎಷ್ಟು ಜನನ ನೋಡಿದ್ದೀನಿ. rummy ಆಡಿ ಅಕೌಂಟಿಂದ ದುಡ್ಡು ಖಾಲಿ ಮಾಡಿಕೊಂಡು ಮತ್ತೊಬ್ಬರಿಂದ ಸಾಲ ಮಾಡಿಕೊಂಡು ಸಾಲ ತೀರ್ಸಕ್ಕಾಗ್ದೇನೆ ಜೀವ ಕಳ್ಕೊಂಡವ್ರನ್ನೂ ನೋಡಿದ್ದೀನಿ. ಬೇಕು ಆ್ಯಪ್ಗಳು ಎಷ್ಟು ಬೇಕು, ಅವಶ್ಯಕತೆಗೆ ತಕ್ಕಂತೆ ಇರಬೇಕು. ಬ್ಯಾಂಕ್ ಅಕೌಂಟ್ ಇದೆಯಾ, ಅದಕ್ಕೊಂದು ಆ್ಯಪ್ ಇದೆಯಾ, ಲೇವಾದೇವಿ ಮಾಡೋದಕ್ಕೆ ಅದೊಂದು ಆ್ಯಪ್ ಇರಲಿ. ಊಟ ತಿಂಡಿ ತರಿಸ್ಕೋಬೇಕಾ ಯಾವಾಗಾದರೂ ಸರಿ, ಅದೊಂದು ಇಟ್ಕೊಳ್ಳಿ. ರಾತ್ರಿ ಹನ್ನೆರಡು ಗಂಟೆಗೂ ಊಟ ತರ್ಸ್ಕೊಂಡು ತಿನ್ನೋದು ಅಂದರೆ ಅದು ಸರಿಯಲ್ಲ. ಮಾಡೋರು ಮಾಡ್ತಾರೆ, ಅದು ತಪ್ಪು ಅಂತ ನಾವು ಹೇಳೋಕ್ಕೂ ಬರಲ್ಲ. ಈಗ ಆ್ಯಪ್ ಆ್ಯಪ್ಗಳಲ್ಲಿನೇ ಮ್ಯಾಪ್ ಹಾಕೊಂಡು ರಸ್ತೆ ಮೂಲಕ ಈ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಿರ್ತಾರೆ ಗೊತ್ತಿಲ್ಲದಿರೋರು. ಸೊ ಅದು ದಾರಿ ತಪ್ಪು ದಾರಿ ತೋರಿಸೋದಕ್ಕೆ ಎಷ್ಟೋ ಗಾಡಿಗಳು ಆಕ್ಸಿಡೆಂಟ್ ಆಗಿ ಜೀವಕ್ಕೆ ಹಾನಿ ಮಾಡ್ಕೊಂಡವ್ರು ನೋಡಿದ್ದೀವಿ. ಸೊ ಎಚ್ಚರ ತಪ್ಪಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ನಮಗೆ ಸುಸಂಸ್ಕೃತವಾಗಿ ಬದುಕೊಳ್ಳೋಕ್ಕೂ ಆ್ಯಪ್ಗಳಿದ್ದಾವೆ, ಹಾಳಾಗೋದಕ್ಕೂ ಆ್ಯಪ್ಗಳಿದ್ದಾವೆ. ಆದರೆ ನಾವು ಬಹಳ ಜಾಗರೂಕತೆಯಿಂದ ಇರಬೇಕು. ಇದು ದುನಿಯಾ ಅಂಗೈಯಲ್ಲೇ ಒಂದು ಜಗತ್ತು.
ತತ್ಕ್ಷಣ ಏನ್ ಬೇಕಾದ್ರೂ ಆಗ್ಬೋದು. ಸೊ ಹಾಗಾಗಿ ನನ್ನ ಒಂದು ಕಳಕಳಿ ನಿಮ್ಮಲ್ಲಿ, ನಿಮಗೋಸ್ಕರ ಅಲ್ಲ ಅಂದ್ರೂ ಕೂಡ ನಿಮ್ಮನ್ನ ನಂಬಿರೋ ಜೀವಗಳಿಗೋಸ್ಕರ ಈ ಆನ್ಲೈನ್ ಅಲ್ಲಿ ರಮ್ಮಿ ಆಡೋದನ್ನ ಬೇಡ, ಆನ್ಲೈನ್ ಅಲ್ಲಿ ಕ್ರಿಕೆಟ್ ಬೆಟ್ಟಿಂಗ್ ಆಡೋದು ಬೇಡ, ಆನ್ಲೈನ್ ಅಲ್ಲಿ ಮಟ್ಕ ಆಡೋದು ಬೇಡ. ಹಾಗಂತ ನೀವು ಇಸ್ಪೀಟು ಕುತ್ಕೊಂಡು ಎಲ್ರೊಟ್ಟಿಗೂ ಆಡಿ ಅಂತನೂ ನಾನು ಹೇಳಲ್ಲ, ಮಟ್ಗನೂ ಆಡಿ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಅವು ಒಂದು ಒಳ್ಳೆ ಸಂಸಾರಕ್ಕೆ ಬೀದಿಗೆ ತಂದಿರೋ ಎಕ್ಸಾಂಪಲ್ ನಾನು ನೋಡಿದ್ದೀನಿ ಈ ಚಟಗಳಿಂದ. ಇಸ್ಪೀಟ್ ರಮ್ಮಿ ಆನ್ಲೈನಲ್ಲಿ ಆಡೋದೇ ಆಗ್ಲಿ ಅಥವಾ ಆಫ್ಲೈನಲ್ಲಿ ಆಡೋದೇ ಆಗ್ಲಿ, ಮಟ್ಗನೂ ಅಷ್ಟೇನೆ. ಇವೆಲ್ಲದರಿಂದ ತುಂಬಾ ಸಂಸ್ಥೆಗಳು ಬೀದಿಗೆ ಬಂದಿದ್ದಾವೆ, ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ. ನೀವು ನ್ಯೂಸ್ಗಳಲ್ಲೆಲ್ಲ ನೋಡಿದೀರ. ಆಚಾರಕ್ಕೂ ಆ್ಯಪ್ಗಳಿದ್ದಾವೆ, ಅನಾಚಾರಕ್ಕೂ ಆ್ಯಪ್ಗಳಿದ್ದಾವೆ. ಸೊ ದಯವಿಟ್ಟು ನೀವು ಆಚಾರಕ್ಕೆ ಉಪಯೋಗಿಸ್ಕೊಳ್ಳಿ, ಅನಾಚಾರಕ್ಕೆ ಆ್ಯಪ್ಗಳು ಉಪಯೋಗಿಸ್ಕೋಬೇಡಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ನಾನು ಬರ್ಕೊಂಡೇ ಇಟ್ಕೊಂಡಿದ್ದೀನಿ ನೋಡಿ, ಡೇಟಿಂಗ್ ಆ್ಯಪು, rummy app, ಮ್ಯಾರೇಜ್ಗೂ ಆ್ಯಪ್ಗಳಿದ್ದಾವೆ, business ಆ್ಯಪ್ಗಳಿದ್ದಾವೆ, ಕೋವಿಡ್ನಲ್ಲೂ ಆ್ಯಪ್ಗಳಾಗಿದ್ದವು ನಮ್ಮ ಅನುಕೂಲ ತಕ್ಕಂತೆ, ಅದು ಮುಗಿದೋದ್ ಕತೆ. ಬ್ಯಾಂಕ್ ಆ್ಯಪ್ಗಳಿದ್ದಾವೆ, ಅವು ಅನುಕೂಲ. ಲೋನ್ಗಳು, ಎಷ್ಟೆಲ್ಲ ಲೋನ್ ಆ್ಯಪ್ಗಳಿದ್ದಾವೆ. ಲೋನ್ ತಗೊಳ್ಳಿ, ಲೋನ್ ತಗೊಳ್ಳಿ, ಫಸ್ಟ್ ತಗೊಳ್ಳಿ ಅಂತಾರೆ, ಆಮೇಲೆ ಬೆಂಡೆತ್ತಾರೆ ನಮಗೆ. ಏನ್ ಮಾಡೋಕ್ಕಾಗುತ್ತೆ? ಸೊ ದಯವಿಟ್ಟು ಹುಷಾರಾಗಿರಿ. ತರಕಾರಿಗಳು ತಗೊಳಕ್ಕೂ ಆ್ಯಪ್ಗಳು ಬಂದಿದ್ದಾವೆ. ಬೆಂಗಳೂರಂತ ಸಿಟಿಯಲ್ಲಿ ಮನೆಗೆ ತರಕಾರಿ ತಂದು ಕೊಡ್ತಾರೆ, ಮನೆಗೆ ಊಟ ತಂದು ಕೊಡ್ತಾರೆ, ಏನ್ ಬೇಕೋ ಅದು ಮನೆಗೆ ತಂದು ಕೊಡೋಷ್ಟು ಅನುಕೂಲ ಆಗಿದೆ ಬೆಂಗಳೂರಂತಲ್ಲಿ. ಮುಂದುವರೆದ ನಮ್ಮ ರಾಜ್ಯದ ರಾಜಧಾನಿ. ಸದ್ಯಕ್ಕೆ ಉಳಿದ ಜಿಲ್ಲೆಗಳಲ್ಲಿ ಇಷ್ಟೊಂದು ಫಾರ್ವರ್ಡ್ ಇಲ್ಲ ಜನ, ಮುಂದೆ ಆಗ್ತಾರೆ, ಆದ್ರೆ ಏನು ಆಶ್ಚರ್ಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನಾನು ಹೇಳಕ್ ಬರ್ತಿರೋದೇನು, ಸಾಮಾಜಿಕ ಕಳಕಳಿ ನಂದು. ಈ ತರ ಅನಾಚಾರವಾಗಿ ಇರುವಂತ ಆ್ಯಪ್ಗಳು ಡಿಲೀಟ್ ಮಾಡ್ಕೊಳ್ಳಿ, ಆಚಾರವಾಗಿರುವಂತ ಆ್ಯಪ್ಗಳು ಇಟ್ಕೊಳ್ಳಿ. ಏನೇ ಇರಲಿ, ನನ್ನ ಒಂದು ಈ ಸಂದೇಶ ನಿಮ್ಗೆ ಏನೋ ಗಮನಕ್ಕೆ ತಂದಿದ್ದೀನಿ. ನೀವುಗಳು ಕೂಡ ನಿಮ್ಗೆ ಬೇಕಾದವ್ರನ್ನ ಹೇಳಿ ತಿಳಿಸಿ ಹೇಳಿ. ನಿಮ್ಮ ಹತ್ರ ಈ ತರ ಆ್ಯಪ್ಗಳು ಇಲ್ಲ ಅಂದ್ರೂ ಕೂಡ ಎಲ್ರ ಹತ್ರ ಇರ್ತವೆ ಅಂತ ನಾನು ಹೇಳಲ್ಲ. ಆದ್ರೆ ನಿಮ್ ಕಣ್ ಮುಂದೆನೆ ಬೇರೆಯವ್ರು ಹಾಳಾಗ್ತಿದ್ದಾರೆ ಅಂದ್ರೆ ಅವ್ರಿಗೊಂದೆರಡು ಮಾತು ಹೇಳೋದು ನಿಮ್ಮ ಕರ್ತವ್ಯ. ಹಾಗಾಗಿ ನೀವು ಅವ್ರನ್ನ ಸಜೆಸ್ಟ್ ಮಾಡಿ, ಈ ತರ ಆ್ಯಪ್ಗಳಿದ್ರೆ ಡಿಲೀಟ್ ಮಾಡಕ್ ಹೇಳಿ. ತಮಗೋಸ್ಕರ ಅಲ್ಲ ಅಂದ್ರು ತಮ್ಮನ್ನ ನಂಬಿರೋ ಜೀವಗಳಿಗೋಸ್ಕರ. ಆ ಜೀವಗಳು ಅನಾಥ ಆಗೋಕ್ ಮುಂಚೆ ಈ ತರ ಆ್ಯಪ್ಗಳು ಡಿಲೀಟ್ ಮಾಡಿದ್ರೆ ನಾವು ಆಪತ್ತಿಂದ ಒಂದು ಹೊರ ಬರಬಹುದಲ್ವಾ? ಅದಕ್ಕೋಸ್ಕರ ನಾನು ಇವತ್ತು ವಿಡಿಯೋ ಮಾಡಿದ್ದು ಆ್ಯಪ್ಗಳಿಂದ ಆಪತ್ತು ಅಂತ. ಸೊ ಏನೇ ಇರಲಿ, ಎಲ್ಲರೂ ಚೆನ್ನಾಗಿರಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಮ್ ತಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.